ಏ ಗೌರಿ, ಟೀ ತೊಂಬ.
ತಗೊಳ್ರಿ. ಹೊಲ್ದಾಗ ಕೆಲಸ ನಡ್ದಾಕ್ತ್ರಿ, ಹೋಗ್ ಬರ್ಬೇಕಿಲ್ರಿ.
ಆಳುಗಳು ಕಳ್ಸಿನಣ್ಣ, ಇವತ್ತು ಮಗಳು ಬರ್ತಡೇ ಐತಲ್ಲ, ರೆಡಿ ಮಾಡ್ಬೇಕಿಲ್ಲ?
ಹೌದ್ರಿ.
ಅಪ್ಪ ಅಪ್ಪ, ನನ್ ಬರ್ತಡೇಗೆ ಈ ಸತೆ ದೊಡ್ಡ ಕೇಕ ತರ್ಬೇಕು ನೋಡಿ.
ಪಲ್ಲವಿ ಪಲ್ಲವಿ, ನಿಮ್ಮಪ್ಪ ನಿಂಗ ದೊಡ್ಡ ಕೇಕೆ ಆರ್ಡರ್ ಮಾಡ್ಯಾರ. ನಿನ್ ಬರ್ತಡೇ ಜೋರು ಮಾಡ್ತಾರಂದಾರ. ಈ ಸಲ ಬರ್ತಡೇಗೆ ಏನು ಗಿಫ್ಟ್ ಮಾಡ್ತಾರಂತ ಕೇಳು.
ಅಪ್ಪ ಅಪ್ಪ, ನನ್ನ ಈ ಸತೆ ಜೋಗ್ ಜಲಪಾತ ಕರ್ಕೊಂಡು ಹೋಗಪ್ಪ.
ಆಯ್ತು, ಬರ್ತಡೇ ಮುಗಿದ ತಕ್ಷಣ ಹೋಗ್ ಬರೋಣ.
ಆಯ್ತಪ್ಪ, thank you ಅಪ್ಪ.
ಪಲ್ಲವಿ ಪಲ್ಲವಿ,
ಏನ್ ಮಾಡಕತ್ತಿ? ಹೊರಗ್ ಬಾ.
ಏನು?
ಸಾಲಿ ಬರ್ತೀಯನಿಲ್ಲ ಇವತ್ತ?
ಇಲ್ಲ, ನನ್ ಬರ್ತಡೇ ಐತಿ ಇವತ್, ನಾ ಬರೋದಿಲ್ಲ ಸ್ಕೂಲಿಗೆ.
ಆಯ್ತಾ.
ಸಾಯಂಕಾಲ 6 ಗಂಟೆಕ ನಮ್ಮ ಮನೆ ಕಡೆ ಬರ್ರಿ, ನನ್ ಬರ್ತಡೇ ಮಾಡೋಣ್ರಿ ಅಂತ.
ಖಂಡಿತ ಬರ್ತೀವಿ ಪಲ್ಲವಿ.
ಆಯ್ತು, ಬಾಯ್ ಬಾಯ್.
ಪಲ್ಲವಿ ಪಲ್ಲವಿ, ರೆಡಿ ಆದಿಲ್ಲ?
ಅಮ್ಮ.
ಬರ್ತಡೇಗೆ ಯಾರ್ನ್ಯಾರ್ ಕರ್ದಿ?
ಚನ್ನಿ, ರಾಜು, ರವಿ, ಚನ್ನಿ, ವಿಶಾಲ ಎಲ್ಲರೂ ಬರ್ತಾರಮ್ಮ.
ಅಲ್ರಿ, ಚನ್ನಿ ಅಂದ್ರೆ ಯಾರ್ರಿ?
ಆ ಕೆರೆಯಾಗಿರ್ತಾರಲ್ಲ ಆ ದುರ್ಗಪ್ಪ, ಅವನ ಮಗಳು.
ಮತ್ ಮನಿಯೊಳ ಬಂದ್ರ ಹೆಂಗ್ ಮಾಡೋದ್ರಿ?
ಅಲ್ಲೇ ಹೊರಗ ಕುಂದ್ರಸಮ್ಮ, ದೋಣಿ ಚೀಲ ಹಾಕಿ.
ಆಯ್ತ್ರಿ. ಪಲ್ಲವಿ ಪಲ್ಲವಿ, ಬರ್ರಿ ಬರ್ರಿ.
ಎಲ್ಲರೂ ಒಳಗ್ ಬರ್ರಿ, ಚೆನ್ನಿನಿ ಅಲ್ಲೇ ಕುಂದ್ರು.
ಪಲ್ಲವಿ ಪಲ್ಲವಿ, ರೆಡಿ ಆದಿಲ್ಲ ಬಾ.
ಆಯ್ತಮ್ಮ, ಬಂದೆ. ಅಮ್ಮ, ಚೆನ್ನಿನ ಕಾಲ್ ಕುಡ್ಸಿದೀಯಾ?
ನೀ ಇನ್ನೂ ಸಣ್ಣಕದಿ, ನಿಂಗಿನ್ನೂ ಗೊತ್ತಾಗಲ್ಲ, ಅವರು ಕೀಳು ಜಾತಿಯವ್ರು ಅದಾರ.
ಅಮ್ಮ, ಅದೇನಾದ್ರೂ ಇರ್ಲಿ, ಚೆನ್ನಿ ಮನೆ ಒಳಗೆ ಬರಲ್ ತಕ ನಾ ಕೇಕ್ ಕಟ್ ಮಾಡೋದಿಲ್ಲ ಅಂದ್ರೆ ಕೇಕ್ ಕಟ್ ಮಾಡೋದಿಲ್ಲ.
ನೀವು ಕೇಕ್ ಆದ್ರೂ ಕಟ್ ಮಾಡ್ಕೊಳ್ಳಿ, ಏನಾದ್ರೂ ಕಟ್ ಮಾಡ್ಕೊಳ್ಳಿ.
ಚಂದ್ರು, ನೀನು ನನ್ನ ಮಾತು ಕೇಳು. ನೀನು ಮಾಡಿದ್ದು ತಪ್ಪು. ಪಲ್ಲವಿ ಇದರಲ್ಲಿ ಅರ್ಥವಿದೆ.
ಚಂದ್ರು, ಮಕ್ಕಳ ಮಾತು ಕೇಳಬೇಡ, ನಿನ್ನ ಸಂಸ್ಕೃತಿಯನ್ನು ಬಿಡಬೇಡ.
ನೀನು ಕೊರೋನಾದಲ್ಲಿ ನರಳುತ್ತಿರುವಾಗ ನಿನ್ನನ್ನು ಆಸ್ಪತ್ರೆಗೆ ಸೇರಿಸಿದವರು ಕೀಳು ಜಾತಿಯರು ತಾನೆ?
ಚಂದ್ರು, ನಿನ್ನ ಮನಸ್ಸನ್ನು ಬದಲಾಯಿಸಬೇಡ, ನಿನ್ನ ಧರ್ಮವನ್ನು ಬಿಡಬೇಡ.
ಒಂದೇ ಬಸ್ನಲ್ಲಿ, ಒಂದೇ ಆಟೋದಲ್ಲಿ, ಒಂದೇ ಹೋಟೆಲ್ನಲ್ಲಿ ಇದ್ದಾಗ ಎಲ್ಲಿತ್ತು ಈ ಜಾತಿ?
ಚಂದ್ರು, ಹಿರಿಯರ ಮಾತನ್ನು ಪಾಲಿಸು.
ಜಾತಿ ಜಾತಿ ಎಂದು ಬಡಿದಾಡಿದರೆ ಬದುಕಿಗೆ ಅರ್ಥವಿಲ್ಲ ಚಂದ್ರು. ನೀನು ಸತ್ತಾಗ ಚಟ್ಟ ಕಟ್ಟೋರು ಒಂದು ಜಾತಿ, ಗುಂಡಿ ತೋಡೋರು ಒಂದು ಜಾತಿ, ಆಯ್ಕೆ ಮಾಡೋರು ಒಂದು ಜಾತಿ. ಎಲ್ಲಿದೆ ಜಾತಿ ಚಂದ್ರು?
ಪಲ್ಲವಿ, ನಾನು ದೊಡ್ಡ ತಪ್ಪು ಮಾಡಿದೆನು. ಚೆನ್ನಿನ ಒಳಗ್ ಕರಿ.
ಆಯ್ತಪ್ಪ. ಚನ್ನಿ, ನಮ್ಮಪ್ಪ ಒಳಗ್ ಕರಿತಾ ಇದ್ದಾರೆ, ಬಾ.
ಈ ಬದುಕಿನ ನೆನಪು, ಈ ಬದುಕು ಅನ್ನೋದು
Happy birthday to you,
Happy birthday to you,
ಪ್ರೀತಿಯ
happy
happy
ನೆನಪು.
birthday to you Pallavi, happy birthday to you.
Pallavi, happy birthday to you Pallavi.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ ನಿನ್ನೆಲ್ಲ.
ಚೆನ್ನಿಗೆ ತಿನ್ನಿಸ್ಬೇಕು. ಚೆನ್ನಿ.
ನೋಡ್ರಿ, ಜಾತಿ ಪದ್ಧತಿ ಹೋಗ್ಬೇಕು. ಕಟ್ ಮಾಡಿ ಎಲ್ಲರಿಗೂ ಕೊಡ್ರಿ.
ಬಾ ಚನ್ನಿ, ನಾನು ನಿನ್ಗೆ ಕೇಕ್ ತಿನ್ನಿಸ್ತೀನಿ.
ಎಲ್ಲ ಫೋಟೋ ತೆಗಿ.
Wish you happy birthday Pallavi.
Thanks Channi.
Wish you happy birthday Pallavi. Wish you happy birthday Pallavi.
Thanks papa.
ಬೇಡ ಚಂದ್ರಕಲಾ ಬಾ.
ಅಮ್ಮ, ಸ್ವಲ್ಪ ಈ ಕಡೆ ಬಾ.
ಮೈಕ್ ಕೊಡ್ರಿ. ಏನು ಮಗಳೇ?
ಅಮ್ಮ, ನಮ್ಮ ಸ್ಕೂಲ್ನಲ್ಲಿ ಮಿಸ್ ಪಾಠ ಹೇಳುವಾಗ ಹೇಳ್ಯಾರ, 12ನೇ ಶತಮಾನದಲ್ಲಿ ಬಸವಣ್ಣನವರು ಹೇಳ್ಯಾರಂತ, ಅಂತರ್ಜಾತಿ ವಿವಾಹವನ್ನ ಮಾಡ್ಸ್ಯಾರಂತಮ್ಮ ಬಸವಣ್ಣನವರು. 12ನೇ ಶತಮಾನದಲ್ಲಿ ಮೇಲು ಕೀಳು ಜಾತಿ ಎಂಬುದನ್ನು ನಾವೇ ಮಾಡಿಕೊಂಡಿದ್ದು. ಮೇಲು ಜಾತಿ ಕೀಳು ಜಾತಿ ಎಂಬುದು ಜಾತಿ ಇಲ್ಲಮ್ಮ.
ಅಂಟಿರಿ, ನಮ್ಮ ಸ್ಕೂಲ್ನಾಗ ಪಾಠ ಮಾಡೋ ಹೊತ್ನ್ಯಾಗ ಕನಕದಾಸರ ಬಗ್ಗೆ ಹೇಳ್ಯಾರ್ರಿ ಅಂಟಿರಿ. ಕುಲ ಕುಲ ಎಂದು ಒಡೆದಾಡದಿರಿ, ಜಾತಿ ಜಾತಿ ಒಂದೇ ಅಂತೇಳ್ಯಾರಿ ಅಂಟಿರಿ. ನಾನು ಸಾಲಿ ಕಲ್ತಿದ್ದು ನಂಗೂ ಗೊತ್ತಾಯ್ತಿತ್ತು.
ಶಿಕ್ಷಣವೇ ಶಕ್ತಿ.
ಶಿಕ್ಷಣವೇ ಶಕ್ತಿ.
ಶಿಕ್ಷಣದ ಮೂಲಕ ಅಸಾಮಾಜಿಕ
ಶಿಕ್ಷಣದ ಮೂಲಕ ಅಸಾಮಾಜಿಕ
ಹೋಗಲಾಡಿಸಬೇಕು.
ಹೋಗಲಾಡಿಸಬೇಕು.
ಸಮಾನತೆಯನ್ನು
ಸಮಾನತೆಯನ್ನು
ಎತ್ತಿ ಹಿಡಿಯಬೇಕು
ಎತ್ತಿ ಹಿಡಿಯಬೇಕು ಎಂಬುದನ್ನು ಈ ಮೂಲಕ
ಎಂಬುದನ್ನು ಈ ಮೂಲಕ ಪಣತೊಟ್ಟು ನಿಲ್ಲೋಣ.
ಪಣತೊಟ್ಟು ನಿಲ್ಲೋಣ.
ಆ.